Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ರಾಯಬಾಗ್ ಪಟ್ಟಣದಲ್ಲಿ ರೈತಪರ ಸಂಘಟನೆಗಳು ರಾಯಬಾಗದ ಜಂಡಾ ಕಟ್ಟಿ ಹತ್ತಿರ ಹೋರಾಟದ ಮೂಲಕ ರೈತರ ಸಮಸ್ಯೆಗಳು ಸರಿಯಾಗಿ ವಿದ್ಯುತ್ ಹಾಗೂ ನೀರಿನ ಸಮಸ್ಯೆ ಬಗೆಹರಿಸದ ಕೆರೆ ಹಾಗೂ ಹಳ್ಳಗಳನ್ನು ತುಂಬಿಸುತ್ತೇವೆ ಎಂದು ಭರವಸೆ ಕೊಟ್ಟು ಅಧಿಕಾರಿಗಳು ಹಾಗೂ ಮೇಲಾಧಿಕಾರಿಗಳು ಇಂದು ರೈತಪರ ಸಂಘಟನೆಗಳಾದ ರಸ್ತೆಗೆ ಇಳಿದು ಚಕ್ಕಡಿ ಬಂಡಿಗಳ ಮೂಲಕ ಹೋರಾಟ ನಡೆಸಿದರು. ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದರು. ತಹಶೀಲ್ದಾರರು ಇನ್ನು 5-6 ದಿನಗಳಲ್ಲಿ ಬಗೆಹರಿಸುತ್ತೇನೆ ಎಂದು ರೈತರಿಗೆ ಆಶ್ವಾಸನೆ ನೀಡಿದರು. ವರದಿ ಅಭಿಷೇಕ್ ಚಲವಾದಿ, ರಾಯಬಾಗ್.
ಅಧಿಕಾರಿಯವರು ಅಸ್ತಿತ್ವವಾಗಿದ್ದಾರೆ. ಜವಾಬ್ದಾರಿ ಅವರೇ. 36 ಇಲಾಖೆ ಜವಾಬ್ದಾರಿ ಅವರೇ. ಅವರ ನಾವು ಕೇಳೋರ 5 ದಿವಸ ನಾವು ಶಾಂತಿ ರೀತಿಯಿಂದ ಇರೋಣ. 5 ದಿವಸ ನಂತರ ಆರನೇ ದಿವಸಕ್ಕ ಒಂದು 200 ಎಲಿಗೋಡ, 200 ಚಕ್ರಿ, 300 ಟ್ರಾಕ್ಟರ್ ತಂದ ತಹಸೀಲ್ದಾರ್ ಸಾಹೇಬ್ರ ಆಫೀಸ್ ಮುಂದೆ ಮಕ್ಕೊಂಡು ಅವ್ರಿಗೆ ಊಟ, ನಮಗೆ ಮೇವು ಎಲ್ಲ ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ಒಪ್ಪಿಗೆ ಐತಲ್ರಿ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು. ಎಲ್ಲರೂ ಮನವಿ ಕೊಡ್ರು. ಎಲ್ಲರೂ ನಮ್ಮ ರೈತರೆಲ್ಲರೂ ಹೋರಾಟಗಾರರೆಲ್ಲರೂ ಪ್ರವಾಸಿ ಮಾಡ್ಬೇಕ, ಹಾಗೆ ಇರ್ಬೇಕು, ಶಾಂತಿ ರೀತಿಯಿಂದ ಹಾಗೆ ಇರ್ಬೇಕು. ಮೊದಲ ಮನವಿ ಕೊಡ್ತೀರಿ, ಮನವಿ ಕೊಡೋದ್ ಕೆಲಸ ಮಾಡ್ತಾರೆ. ಏ ಮನವಿ ತಗೊಳಪ್ಪ, ಏ ಬಾಗಪ್ಪ.